ಸೇವೆ ಎಂಬ ಪದಕ್ಕೆ ಸಾರ್ಥಕತೆಯನ್ನ ತಂದುಕೊಟ್ಟ ಅಪರೂಪದ ಮಾಣಿಕ್ಯ ನಮ್ಮ ಪುನೀತ್ ರಾಜ್ಕುಮಾರ್, ಸಮಾಜ ಸೇವಕ ರಾಮಸ್ವಾಮಿ ಅಭಿಮತ. ಕೇವಲ ಸ್ವಾರ್ಥ ಸಾಧನೆ ಮಾಡುತ್ತಾ ಬದುಕಿದ್ದು ವ್ಯರ್ಥ ಜೀವನ ನಡೆಸಿ ಸತ್ತಂತಿರುವ ವ್ಯಕ್ತಿಗಳ ನಡುವೆ ತಮ್ಮ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳ ಮೂಲಕ ತಮ್ಮ ಮರಣಾನಂತರವೂ ಜೀವಂತವಾಗಿರುವ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ದಾರಿದೀಪಗಳಾಗಿವೆ ಎಂದು ರಾಜ್ಯದ ಆರ್ಯ ಈಡಿಗ ಸಮಾಜದ ನಾಯಕರಾದ ರಾಮಸ್ವಾಮಿ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ತಾಲೂಕು ಆರ್ಯ ಈಡಿಗ ಸಮಾಜ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಸಮಿತಿಯು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಆಯೋಜಿಸಿದ್ದ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪುನೀತ್ ಅವರ ಕಟೌಟ್ಗೆ ಪೂಜೆಯನ್ನ ಸಲ್ಲಿಸಿ ನೆರೆದಿದ್ದ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳನ್ನು ಹೊಂದಿರುವ ಜನರು ಕಾಣೆಯಾಗಿದ್ದಾರೆ. ನೊಂದವರು, ಶೋಷಿತರು ಹಾಗೂ ಬಡಜನರ ಕಷ್ಟ ಸುಖಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುತ್ತಾ ಬಲಗೈನಲ್ಲಿ ಮಾಡಿದ ಸಹಾಯವು ಎಡಗೈಗೆ ತಿಳಿಯದಂತೆ ತಮ್ಮ ಜೀವನದ ಉದ್ದಕ್ಕೂ ನೊಂದವರ ಕಣ್ಣೀರನ್ನ ಒರೆಸುವ ಮೂಲಕ ಭಗವಂತನ ಸಾಕ್ಷಾತ್ಕಾರ ಪಡೆದ ಪುನೀತ್ ರಾಜ್ಕುಮಾರ್ ಅವರಂತಹ ವ್ಯಕ್ತಿಗಳು ಇಂದು ಸಮಾಜದಲ್ಲಿ ಅಪರೂಪವಾಗಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಯ ಮೂಲಕ ತಾವು ಸತ್ತ ನಂತರವೂ ಸಮಾಜದಲ್ಲಿ ಕೋಟ್ಯಾಂತರ ಅಭಿಮಾನಿಗಳ ಪಡೆಯನ್ನ ಹೊಂದಿರುವ, ವಿಶ್ವದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ಪುನೀತ್ ರಾಜ್ಕುಮಾರ್ ಅವರಂತಹ ಅಪರೂಪದ ಮಾಣಿಕ್ಯಗಳನ್ನ ಇಂದು ನಾವು ಕಳೆದುಕೊಂಡಿದ್ದರೂ ಅವರ ಆದರ್ಶಗಳನ್ನ ಪಾಲಿಸುವ ಮೂಲಕ ಸಮಾಜದಲ್ಲಿ ಇಂದಿಗೂ ಸೇವೆ ಎಂಬ ಪದಕ್ಕೆ ನಿಜವಾದ ಸಾರ್ಥಕತೆಯನ್ನು ನೀಡುವ ವ್ಯಕ್ತಿಗಳನ್ನು ಅಲ್ಲಲ್ಲಿ ಕಾಣುತ್ತಿದ್ದೇವೆ. ಪುನೀತ್ ರಾಜ್ಕುಮಾರ್ ಕರ್ನಾಟಕ ರಾಜ್ಯದಲ್ಲಿ ನಾವು ಕಂಡ ಅಪರೂಪದ ಮಾಣಿಕ್ಯವಲ್ಲದೆ ಕರ್ನಾಟಕ ರತ್ನವೆಂಬ ಹೆಗ್ಗಳಿಕೆಗೆ ಭಾಜನರಾಗಿ ತಮ್ಮ ಸೇವಾ ಕಾರ್ಯ ಚಟುವಟಿಕೆಗಳ ಮೂಲಕ ಇತಿಹಾಸದ ಪುಟಗಳಲ್ಲಿ ಬೆಳ್ಳಿ ನಕ್ಷತ್ರದಂತೆ ಪ್ರಜ್ವಲಿಸುತ್ತಿದ್ದಾರೆ ಎಂದು ರಾಮಸ್ವಾಮಿ ಅಭಿಮಾನದಿಂದ ಹೇಳಿದರು. ತಾಲೂಕು ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ ದೇವರಾಜು, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ವೆಂಕಟಾಚಲ ಸ್ವಾಮಿ ಮತ್ತು ಪುರಸಭೆ ಸದಸ್ಯ ಡಿ ಪ್ರೇಮಕುಮಾರ್ ಮತ್ತು ಮಾಜಿ ಸದಸ್ಯರಾದ ಕೆಆರ್ ನೀಲಕಂಠ ಮತ್ತು ಮುಖಂಡರಾದ ನಂಜುಂಡ, ಪ್ರಕಾಶ್ ಮತ್ತು ಮೂರ್ತಿ, ಅನಂತು ಮತ್ತು ನಾಗೇಶ್, ಅಗ್ರಹಾರ ಬಾಚನಹಳ್ಳಿ ವಾಸು, ದಲಿತ ಮುಖಂಡ ಹೊಸ ಹೊಳಲು ದೇವರಾಜು ಸೇರಿದಂತೆ ನೂರಾರು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ doctor KR Neelakantha, Krishnarajpet, Mandya, Prajapower news.
ಗೊತ್ತಿಲ್ಲ, ನಾವೇನ್ ತಿಂತೀವಿ, ಎಲ್ಲಿ ಮಲಗ್ತೀವಿ, ಎಲ್ಲ ಬಿಟ್ಟಿದ್ದಾನೆ.
ವಿಧಿ ನಂಗೋದಿಲ್ಲ. Thank you, ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.
ನಮಸ್ಕಾರ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆಕ್ಚುಲಿ ಫಸ್ಟ್ ಟೈಮ್ ಮೈಕ್ ಹಿಡ್ದಿದ್ದೀನಿ. Then ಇದು ಪುನೀತ್ ರಾಜಕುಮಾರ್ ಸರ್ ಅವರ 4ನೇ ವರ್ಷದ ಪುಣ್ಯ ಸ್ಮರಣೆಗೆ ಕರೆದ್ರು. ಸೊ ನಾನು ಸರಿ ಬರ್ತೀನಿ, ನಮ್ಮ KR ಪೇಟೆ ಅಲ್ವಾ ಅಂತ ಬರ್ತೀನಿ ಅಂತ ಹೇಳಿದೆ. ಇವರು ನಿಜವಾಗ್ಲೂ ನನಗೆ ಗೊತ್ತಿರ್ಲಿಲ್ಲ ಕಟೌಟ್ ಎಲ್ಲ ಇದ್ ಮಾಡಿ ಇನ್ವೈಟ್ ಮಾಡ್ತಾರೆ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಖುಷಿ ಆಗುತ್ತೆ, ನಮ್ಮ KR ಪೇಟೆಯಲ್ಲಿ ನನ್ನ ಫೋಟೋ ಕಟೌಟಲ್ಲಿ ಬರುತ್ತೆ ಅಂದ್ರೆ ಇನ್ನೂ ಖುಷಿ ಆಗುತ್ತೆ. ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಯಾವಾಗ್ಲೂ ನಗುಮುಖದಲ್ಲಿ ಇರ್ತಿದ್ರು. ಯಾರಿಗೆ ಲೈಕ್ ಹಗ್ ಕೊಡ್ಬೇಕು ಅಂದ್ರೆ ಅವ್ರ ಹೃದಯದ ಹತ್ರ ಹಗ್ ಕೊಡ್ತಿದ್ರು ಅವರು, ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ. ಸೊ ಹಂಗೇನೆ ಅವರು ಇಲ್ಲ ಅಂತ ನೆನ್ಸ್ಕೊಳಕ್ಕೆ ಬೇಜಾರಾಗುತ್ತೆ, ಬಟ್ ಎಲ್ಲ ಹೃದಯದಲ್ಲಿ ಇದ್ದಾರೆ ಅನ್ನೋದಕ್ಕೆ ಖುಷಿ ಆಗತ್ತೆ. ಸೊ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಹೌದು, ಅವರು ಇಲ್ಲ ಅಂತ ನಮ್ಗೆ ಅನ್ಸಿಲ್ಲ ಯಾವತ್ತೂ. ಯಾಕೆಂದ್ರೆ ಈ 4 ವರ್ಷದಲ್ಲಿ ಅವ್ರು ಇದ್ದಾರೆ ಅನ್ನೋ ಮೈಂಡ್ ಸೆಟ್ ಅಲ್ಲಿ ನಾವು ಎಲ್ಲ ಮನ್ಸಲ್ಲೂ ನೋಡ್ಕೊಂಡು ಇದೀವಿ. Thank you.
ಬಡ ಮಕ್ಕಳಿಗೆ ಮತ್ತೆ ಕಣ್ಣಿಲ್ಲದ ಮಕ್ಕಳಿಗೆ ಏನ್ ಆಶ್ರಯ ನೀಡಿದಾರೋ ಅದರಲ್ಲಿ ಅಂತಹ ಒಳ್ಳೆ ವ್ಯಕ್ತಿನ ನಾವು ಅವರು ಮರಣ ಹೊಂದಿದ ನಂತರವೂ ನಮ್ಮ ಆತ್ಮದಲ್ಲಿ ಇಟ್ಕೊಂಡಿದ್ವಿ ಅಂತ ಅಂದ್ರೆ ಅವ್ರು ಮಾಡಿರೋಂಥ ಒಂದು ಒಳ್ಳೆ ಕೆಲಸಗಳು. ಏಕೆ ಅಂತಂದ್ರೆ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ವಿದ್ಯಾಭ್ಯಾಸ ಕೊಡಿಸಿ ಯಾರಿಗೂ ಸಹ ಗೊತ್ತಿಲ್ಲದೆ ಇರೋಂತಹ ಅವ್ರ ಟ್ರಸ್ಟ್ ಎಷ್ಟು ನಡೆಸಿದ್ದಾರೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅವ್ರ ಮರಣ ಹೊಂದಿದ ಮೇಲೆ ಗೊತ್ತಾಗಿತ್ತು. ಹಾಗೆ ನಾವು ಇವತ್ತು ಏನ್ ನಮ್ಮ ಜೀವನ ಸಾಕ್ತಾ ಇದೀವಿ, ನಾವೆಲ್ಲವ ಅವ್ರು ಎಷ್ಟು ಮಾಡಿದಾರೋ ಅವರು 100ಕ್ಕೆ 100 ಭಾಗ ಮಾಡಿದ್ರೆ ನಾವು 10 ಭಾಗ ಏನಾರ ಮಾಡಿದ್ರೆ ಭಗವಂತ ನಮ್ಮನ್ನು ಸಹ ಅವ್ರ ದಾರಿಯಲ್ಲಿ ಸಾಗಿಸುವಂತಹ ಒಂದು ಪುಣ್ಯದ ಕೆಲಸಗಳನ್ನ ನಾವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲೆಲ್ಲರೂ ಮನವಿ ಮಾಡ್ಕೊಂತೀನಿ. ಅವರು ಅಮರ, ನಾವು ಅವರಷ್ಟು ಅಮರ ಆಗದೆ ಹೋದ್ರು ಸಹ ನಮ್ ಕೈಲಿ ಎಷ್ಟಾಗುತ್ತೋ ನಾವು ಸಹಾಯ ಮಾಡಿದ್ರೆ ನಾವು ಅವರಲ್ಲಿ ಕಾಲು ಭಾಗ ಅಮರಾಗ್ತೀವಿ ಅಂತ ಒಂದು ನಾಲ್ಕು ಮಾತನ್ನ ಹೇಳಿಕ್ಕೆ ತಮ್ಮ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ.
ಮನಸ್ಸಲ್ಲಿ ಮೀಸಲಿಟ್ಟಿರ್ತಾರೆ. ಬಹಳ ಖುಷಿಯಾಗುತ್ತೆ. ಯಾಕಂದ್ರೆ ಇಂಥ ವ್ಯಕ್ತಿ ಮುಂದೆ ಹುಟ್ಟೋದು ಬಹುಶಃ ಕಷ್ಟ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ರಾಜ್ಕುಮಾರ್ ಮನೆಯಲ್ಲಿ ಯಾರಾದ್ರೂ ಹುಟ್ಟಿದ್ರು ಈ ರೀತಿ ಒಂದು ಮಹಾನ್ ಮಾನವತೆಯಾದ ವ್ಯಕ್ತಿ ಹುಟ್ಟೋದು ಬಹಳ ಕಷ್ಟ ಅನ್ಬೋದು. ಯಾಕಂದ್ರೆ ಅವ್ರು ಮಾಡಿರೋ ಕಾರ್ಯಗಳು ಬಹುಶಃ ನಿಮ್ಮೆಲ್ಲರಿಗೂ ಮಾದರಿಯಾಗುತ್ತೆ. ಇಂಥ ವ್ಯಕ್ತಿನ ನಾವು ದೈಹಿಕವಾಗಿ ಅಷ್ಟೇ ಕಳ್ಕೊಂಡಿದ್ದೀವಿ, ಮಾನಸಿಕವಾಗಿ ನಮ್ಮೆಲ್ಲರ ಮನಸ್ಸುಗಳಲ್ಲಿ ಒಂದು ಗುರಿಯನ್ನೇ ಕಟ್ಟಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವರ ಸಾಧನೆ ಹಾದಿಯಲ್ಲಿ ಇವರು ಹಾಕಿಕೊಟ್ಟಿರೋ ಹೆಜ್ಜೆಗಳನ್ನ ನಾವು ಮುಂದುವರಿಸ್ತಾ ಹೋಗ್ತಾ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಒಂದೊಳ್ಳೆ ಕೆಲಸಗಳನ್ನ ಮಾಡ್ತಾ ಬೇರೆಯವ್ರಿಗೆ ಒಳ್ಳೆದನ್ನ ಬಯಸ್ತಾ ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಇಷ್ಟೆಲ್ಲ ಜನ ಸೇರಿ ಇವತ್ತು ಅನ್ನದಾನ ಪ್ರಸಾದವನ್ನ ಹಮ್ಮಿಕೊಂಡಿದ್ದಾರೆ. ಬಹಳ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಅಂತ ಹೇಳ್ಕೊಂತ ಬಹಳ ಖುಷಿ ಆಗ್ತಾ ಇದೆ. ಇಂತಹ ವೇದಿಕೆಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ನನ್ನ ಆತ್ಮೀಯ ಸ್ನೇಹಿತರು ಸಂತೋಷ್ ಅವರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಬದುಕಲ್ಲಿ ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವಂದರಾಗಿರ್ಲಿ ಅಂಟ್ಸೋರ್ ನಾವಾಗಿರ್ಬೇಕು ಅಂತ ಹೇಳ್ತಾ thank you. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you so much.
ಕನ್ನಡ ತಾಯಿಗೆ ನನ್ನನ್ನು ಎತ್ತು ತೊಟ್ಟವ್ರು ಹೇಳೋರು ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು.